ಕರಗಿ ನೀರಾಗಿ ಗಿರಿ ಕಂದರಗಳೇ ದಿಕ್ಕು ತಪ್ಪಿ ಹರಿಯುವಂತೆ ಈ ಊರಿನ ಬಡ ಜನರು ನನ್ನ ಆರ್ಭಟಕ್ಕೆ ನೊಂದು ಬೆಂದು ಬೆರಗಾದರು. ಈ ದೇವೇಂದ್ರನ ಕಾಯಸ್ಥಾನದ ಕಪಟ ನಾಟಕದ ಕೈ ಚಳಕದ ಆ ದೇವೇಂದ್ರ ದೇವಲೋಕದ ದೇವತೆಗಳಿಗೆ ಅಧಿಪತಿ ಆದರೆ, ಈ ಕಲಿಕಾಲದ ದೇವೇಂದ್ರ ಭೂಲೋಕದ ಬಡಭಿಕಾರಿಗಳ ಅಧಿಪತಿ. ಧರ್ಮಣ್ಣ, ಏ ಧರ್ಮಣ್ಣ, ಅಂದು ನಾನೊಬ್ಬಳನ್ನು ಶೀಲಭಂಗ ಮಾಡಿದೆನೆಂದು ನನಗೆ ಅವಮಾನ ಮಾಡಿದೆಯಲ್ಲ, ಇನ್ನು ಮುಂದೆ ನೋಡಿಕೋ ನನ್ನ ಸಾಮರ್ಥ್ಯ. ನನ್ನ ಮೆದುಳಿನಲ್ಲಿ ಮಾಡಿದ ಮೋಸದ ಮಾರ್ಜಾಲ ನಿನ್ನ ಬಾಳಿನಲ್ಲಿ ಕಾರ್ಗತ್ತಲಾದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ. ಬಟ್ ಅನೇಕ ದಿವಸಗಳಿಂದ ನನ್ನ ಹೃದಯಾಂತರಾಳದಲ್ಲಿ ಪ್ರೇಮ ಪ್ರಕೋಪದ ಮುಳ್ಳು ಚುಚ್ಚುತ್ತಿದೆ. ಧರ್ಮಣ್ಣನ ಸಾಕು ತಂಗಿ ಸೀತಾ. ಹೆಸರಿಗೆ ತಕ್ಕಂತೆ ಏನವಳ ಮೈ ಬಣ್ಣ! ಪಂಚಪತಿವ್ರತೆಯಲ್ಲಿ ಒಬ್ಬಳಾದ ಸುರಸುಂದರಿ. ಅಹಲ್ಯಳನ್ನು ಆ ದೇವೇಂದ್ರ ಬಯಸಿದಂತೆ ಈ ದೇವೇಂದ್ರ ಈ ಸೀತಳಿಗೆ ಮನಸೋತಿದ್ದಾನೆ. ಏನವಳ ಸೌಂದರ್ಯ! ಕಲ್ಪನೆಯ ಕಾನನದ ಕಾಮಿನಿಯು ತುಂಬು ತಾರುಣ್ಯವು ಕೈ ಮಾಡಿ ಕರೆಯುತ್ತದೆ. ಚುಂಬನವೆಂಬ ತೃಷೆ ನೀಗಲು ಹೇಗಾದರೂ ಮಾಡಿ ಆ ರಸಬಾಳೆ ಹಣ್ಣಿನಂತೆ.